ನಮಸ್ಕಾರ, ನಾನು ಡಾಕ್ಟರ್ ಎಲ್ ಶ್ರೀನಿವಾಸ ಮೂರ್ತಿ, ಸಹಕಾರ ನಗರದಲ್ಲಿರೋ lifecare ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟರ್ನ ಮುಖ್ಯಸ್ಥ. ಈ ದಿವಸ ನಾವು ಈ ಮಧುಮೇಹ ರೋಗದ ಬಗ್ಗೆ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್, ಮುಖ್ಯ ಲಕ್ಷಣಗಳೇನು, ಯಾರಿಗೆ ಬರ್ಬೋದು, ಬಂದಮೇಲೆ ಹೇಗಿರಬೇಕು, ಮತ್ತು ಅವುಗಳಿಂದ ಆಗುವಂಥ ಕಾಂಪ್ಲಿಕೇಶನ್ಸ್ ಅಥವಾ ತೊಂದರೆಗಳು ಎಂಥವು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ diabetes ಅಥವಾ ಮಧುಮೇಹ ಕಾಯಿಲೆ ಯಾರಿಗೆ ಬರ್ಬೋದು, who are people at risk ಅಂದಾಗ ಯಾರು ತೂಕ ಹೆಚ್ಚಿರ್ತಾರೆ, ಓವರ್ ವೆಯ್ಟ್ ಅಥವಾ ಒಬೆಸಿಟಿ ಅಂತೇನು ಹೇಳ್ತೀವಿ, ಬಾಡಿ ಮಾಸ್ ಇಂಡೆಕ್ಸ್ ಅಂತೇನು ಹೇಳ್ತೇವೆ, ಹೈಟಿಗೆ ವೆಯ್ಟಿಗೆ ಲೆಕ್ಕ ಹಾಕ್ತೇವೆ. ಅದು 27ಕ್ಕಿಂತ ಹೆಚ್ಚಿಗೆ ಇದ್ದರೆ BMI ಅಂತೇನು ಹೇಳ್ತೇವೆ, ಅವ್ರುಗಳಿಗೆ ಹೆಚ್ಚು ಬರೋ ಸಾಧ್ಯತೆ ಇರ್ತದೆ. ತಂದೆ ತಾಯಿ ಇಬ್ಬರು diabetes ಇದ್ದರೆ ಮಕ್ಕಳಲ್ಲಿ ಸುಮಾರು 70%ವರೆಗೂ ರಿಸ್ಕ್ ಇರ್ತದೆ ಇಬ್ಬರು ಪೇರೆಂಟ್ಸಿಗಿದ್ದಾಗ ಮಕ್ಕಳಲ್ಲಿ. ಸೊ ಆ ಮಕ್ಕಳನ್ನ ನಾವು ಭಾಳ ಎಚ್ಚರಿಕೆಯಿಂದ ಬೆಳೆಸಬೇಕು. ಅಂದರೆ ಉದಾಹರಣೆಗೆ ಅವ್ರ ಐಡಿಯಲ್ ಬಾಡಿ ವೆಯ್ಟನ್ನು ಮೇಂಟೈನ್ ಮಾಡಬೇಕು. ಐಡಿಯಲ್ ಬಾಡಿ ವೆಯ್ಟ್ ಅಂದರೆ ನಿಮ್ಮ ಎತ್ತರ ಸೆಂಟಿಮೀಟ್ರಲ್ಲಿ -100 ಕಳೆದ್ರೆ ಆ ಐಡಿಯಲ್ ಬಾಡಿ ವೆಯ್ಟ್. ಉದಾಹರಣೆಗೆ 170 ಸೆಂಟಿಮೀಟರ್ ಎತ್ತರ ಇದ್ದರೆ -100 ಅಂದರೆ ಅವ್ರು 70 ಕಿಲೋದವರೆಗೂ ಇರಬಹುದು ಅಂತ. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ಈ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಒಂದು ಒಬೆಸಿಟಿ, ಫ್ಯಾಮಿಲಿ ಹಿಸ್ಟ್ರಿ, ಮತ್ತು ಹೆಚ್ಚಾಗಿ ಜಂಕ್ ಫುಡ್ಡನ್ನು ಸೇವಿಸೋದು, ವ್ಯಾಯಾಮ ಮಾಡದೇ ಇರೋದು, ಸ್ಟ್ರೆಸ್, ಆಲ್ಕೋಹಾಲ್, ಸ್ಮೋಕಿಂಗ್, ತಂಬಾಕು ಯಾವುದೇ ರೂಪದಲ್ಲಿ, ಇವುಗಳೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾರೆ. ಸೊ ಯಾರಿಗೆ ಪೇರೆಂಟ್ಸಲ್ಲಿ diabetes ಇರ್ತದೆ ಅವರು 40 ವರ್ಷ ಮೇಲ್ಪಟ್ಟು ಪ್ರತಿ ವರ್ಷಕ್ಕೊಮ್ಮೆ ಶುಗರನ್ನು ಚೆಕ್ ಮಾಡಿಸ್ಕೊಳ್ಳೋದು ಭಾಳ ಉತ್ತಮ. ಯಾಕೆಂದರೆ ಈ 40 ಇಯರ್ಸ್ ಕೆಲವರಿಗೆ ಈಗ ನಾವು ಇತ್ತೀಚೆಗೆ ಗೈಡ್ಲೈನ್ಸಲ್ಲಿ 35 ವರ್ಷಕ್ಕೆ ಅಥವಾ 30 ವರ್ಷಕ್ಕೆ ಸ್ಟಾರ್ಟ್ ಮಾಡಿ ಸ್ಕ್ರೀನಿಂಗ್ ಅಂತ ಹೇಳ್ತೇವೆ. ಸ್ಕ್ರೀನಿಂಗ್ ಅಂದಾಗ ನಿಮಗೆ ಕಾಯಿಲೆ ಸಿಂಪ್ಟಮ್ಸ್ ಇಲ್ಲದ ಮುಂಚೆನೇ ನಾವು ಈ ಬ್ಲಡ್ ಟೆಸ್ಟ್ ಮೂಲಕ ತಿಳ್ಕೊಬಹುದು. ಅದರಲ್ಲಿ ಫಾಸ್ಟಿಂಗ್ sugar ಅಂತ ಇರ್ತದೆ, PPBS ಅಂದರೆ ತಿಂಡಿ ನಂತರ ಮಾಡುವಂಥ ಒಂದು sugar ಟೆಸ್ಟ್ ಇರ್ತದೆ, ಮತ್ತು HbA1c. HbA1c ಅಂದರೆ ಕಳೆದ 3 ತಿಂಗಳಿಂದ ಪ್ರತಿ ದಿವಸ ನಿಮ್ಮ ಆ್ಯಾವ್ರೇಜ್ ಎಷ್ಟಿತ್ತು ಅಂತ. ಸಾಮಾನ್ಯವಾಗಿ ಇದು ಲ್ಯಾಬ್ ಟು ಲ್ಯಾಬ್ ವೇರಿಯೇಷನ್ ಇರ್ತದೆ, ಬಟ್ ಅಫ್ಕೋರ್ಸ್ 5.4, 5.5 ದಾಟಿದರೆ ಪ್ರೀ diabetes ಅಂತೀವಿ, 6.5 ಅಥವಾ 6.4 ದಾಟಿದರೆ diabetes ಅಂತ ಹೇಳ್ತೇವೆ. ಸೊ ಹಂಗಾಗಿ ಈಗ ನಾವು ಎಚ್ಚರ ವಹಿಸಿದರೆ ನಮ್ಮ ಮಕ್ಕಳಲ್ಲಿ ಮತ್ತು ಮುಂದಿನ ಪೀಳಿಗೆಗೆ ಈ ಕಾಯಿಲೆಯನ್ನು ನಾವು ಪ್ರಿವೆಂಟ್ ಮಾಡುವಂಥ ಸಾಧ್ಯತೆಗಳು ಭಾಳಷ್ಟಿದ್ದಾವೆ. ಹಾಗಾಗಿ ಈ ಪ್ರೀ diabetes ಅಂತ ಏನು ಹೇಳ್ತೇವೆ, ಇತ್ತೀಚೆಗೆ ಒಂದು ICMR India study ಅಂತ ನಮ್ಮ ದೇಶದಲ್ಲೇ ನಡೆದಂಥ ಸುಮಾರು ರಾಷ್ಟ್ರಗಳಲ್ಲಿ ರಾಜ್ಯಗಳಲ್ಲಿ ನಡೆದಂಥ ಈ ಸ್ಟಡಿ ಪ್ರಕಾರ ನಮಗೇನು ಗೊತ್ತಾಗಿದೆ ಅಂದರೆ, ನಮ್ಮ ದೇಶದಲ್ಲಿ ಈ ಬಾರ್ಡರ್ ಲೈನ್ diabetes ಅಥವಾ ಪ್ರೀ diabetes ಅಂತ ಏನು ಹೇಳ್ತೇವೆ, ಅವ್ರುಗಳು ಡಯಾಬಿಟೀಸ್ಗಿಂತ ಹೆಚ್ಚಿದ್ದಾರೆ ಅಂತ. ಅಂದರೆ ಇದು ಒಂದು ಸ್ಲೋ ಮೋಷನಲ್ಲಿರೋ ಸುನಾಮಿ ಥರ ನಿಧಾನಕ್ಕೆ ನಮ್ಮ ಎಲ್ಲರನ್ನೂ ಅಟ್ಯಾಕ್ ಮಾಡ್ತಾ ಇದೆ, ನಮಗೆ ತಿಳಿತಾ ಇಲ್ಲ. ಯಾಕಂದರೆ ಈ ಪ್ರೀ diabetes ಅನ್ನೋರು ಸಿಂಪ್ಟಮ್ಸ್ ಇರಲ್ಲ. ಸೊ ಹಂಗಾಗಿ ಯಾರೂ ಡಾಕ್ಟರ್ ಬಳಿ ಅಥವಾ ಆಸ್ಪತ್ರೆಗೆ ಅಥವಾ ಲ್ಯಾಬ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಲ್ಲ.
ಸೊ ಹಂಗಾಗಿ ಇದನ್ನು ಎಚ್ಚರ ವಹಿಸಿ ನಾವು ಇದನ್ನು ಪ್ರಿವೆನ್ಷನ್ ಅಂತೇನು ಹೇಳ್ತೇವೆ, ಅದ್ರ ಬಗ್ಗೆ ಹಲವಾರು ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕು. ಇದೆಲ್ಲ ವಾಲಂಟ್ರಿ ಆಗಿ ಪೇಷಂಟ್ಗಳಲ್ಲಿ ಮತ್ತು ನಮ್ಮ ಸಾಮಾನ್ಯ ಜನಗಳಲ್ಲಿ ಬರಬೇಕಾಗ್ತದೆ. ಇದು ಯಾರೋ ಫೋರ್ಸ್ ಮಾಡಿ ಬರೋವಂಥದ್ದಲ್ಲ.